ಅತ್ತೆ ಯಾಕತ್ತೆ ಯಾಕೆ ಹಿಂಗ್ ಕುಂತಿದ್ದೀರಾ? ಯಾಕೆ ಏನಾಯ್ತತೆ? ಅಮ್ಮಣಿ ಏನಿಲ್ ಕಣ್ ಹೋಗಿ ಅಮ್ಮಣಿ, ನಂದು ಯಾವಾಗ್ಲೂ ಇದ್ದಿದ್ದೆ. ನೀನ್ ಬೇಸಿಗೆ ಶುರು ಆಯ್ತು, ಸೆಕೆ ಅಂದ್ರೆ ಸೆಕೆ. ಒಳಿಕ್ ಹೋಗಿ ಒಂದ್ ಗಳಿಗೆ ಮಲ್ಕಣನ, ಇನ್ನೇನು ಎಷ್ಟಂತ ಕುಂತಿತ್ತಾವ್ಲೆ ಕೂತ್ಕಣನಂತ ಒಳಿಕ್ ಹೋಗಿ ಮಲ್ಗನಂತ ಹೋದ್ರೆ ಹ್ಮ್ ಸೆಕೆ ಹಂಗೆ ತಡೀಕಾಗ್ದಲೆ ಬಟ್ಟೆ ಎಲ್ಲ ಹಂಗೆ ನೆಂದೋಯ್ತ್ ಕಣಮ್ಮ ಈ ಸೆಕೆಗೂ ಅದಕ್ಕೂ. ಆಚೆ ಕಡೆ ಗಾಳಿನಾರ ಬೀಸುತ್ತಂತ ಬಂದ್ ಆಚೆ ಕಡೆ ಕೂತ್ಕೊಂಡ್ರೆ ಗಾಳಿನೂ ಬೀಸ್ತಿಲ್ಲ, ಏಂತೂ ಬೀಸ್ತಿಲ್ಲ, ಸುಸ್ತಾಗಂಗ ಆಗ್ತೈತೆ. ಆ ಅಮ್ಮ ಒಂದ್ ಕೆಲ್ಸ ಮಾಡು, ಹೋಗ್ಬಿಟ್ಟು ಒಂದ್ ಕಪ್ಪಲ್ಲಿ ನೀರ ಇಲ್ಲ ಮೊಸರು ಮಜ್ಜಿಗೆ ಏನಾರ ಇದ್ರೆ ತಗೊಂಬರಮ್ಮ, ಕುಡ್ದು ಒಂದ್ ಸ್ವಲ್ಪ ತಣ್ಣಗಾದ್ರೂ ಒಂದ್ ಗಳಿಗೆ ಕೂತ್ಕೊಂತೀನಿ, ಒಂದ್ ಸ್ವಲ್ಪ ತಂಪಾರ ಆಗ್ಲಿ. ಅಲ್ಕಣತೆ ನಾನು ಏನ್ ಮಾಡೋಣ ಹೇಳ್ರಿ ಸೆಕೆಗೆ, ಆಚೆ ಕಡೆನಾರ ಕೂತ್ಕೊಳ್ರಿ, ಇಲ್ಲ ಒಂದ್ ಗಳಿಗೆ ಗಾಳಿ ಬೀಸ್ತೆ. ಅಲ್ಕಣತೆ ಒಳಗಡೆ ಫ್ಯಾನ್ ಇತ್ತು, ಫ್ಯಾನಾರ ಹಾಕೊಂಡ್ ಮಲ್ಗದಲ್ವ ನೀವು? ಹಾ ಫ್ಯಾನ್ ನನ್ಗೆ ಆಗಲ್ಲ ಕಣಮ್ಮ, ಯಾಕ ಹ್ಮ್ ಕಣ್ಣೆಲ್ಲ ಉರಿ ಹೊಡ್ತಾ. ಹ್ಮ್ ಫ್ಯಾನ್ ಹಾಕೊಂಡ್ಬಿಟ್ರೆ ಆಯ್ತು, ಹ್ಮ್ ಕಣ್ಣೆಲ್ಲ ಉರಿ ಹೊಡ್ತಾ ಬಂದ್ಬಿಡುತ್ತೆ, ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಡುತ್ತೆ, ಅದಕ್ಕೆ ಆ ಫ್ಯಾನ್ ಆಗಲ್ಲ ನನಗೆ. ಹ್ಮ್ ಏನ್ ಮಾಡೋಣ ಹೇಳು? ಹುಡುಗ ಎತ್ಲಾಗೋದ್ನ ಏನ ಈ ಬಿಸ್ಲಲ್ಲಿ, ಈಟೊತ್ತಾದ್ರೂ ಬರ್ಲಿಲ್ಲ. ಈ ಹುಡುಗಿಗಂತೂ ಜ್ಞಾನ ಇಲ್ಲ, ಹುಡುಗ ಎತ್ಲಾಗೋದ ಏನ ಅಂತ. ಆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಕಳಿಸ್ಬಿಡೋದು, ತಿರ್ಗಾ ಅವ್ನ ಕಾಯಿಲೆ ಗೀಲೆ ಬಿದ್ದಾಗ ಅಯ್ಯ ಅನ್ಸೋದು ಮನೆಯವ್ರಿಗೆಲ್ಲ. ಯಾ ಈ ಹುಡುಗಿ ಬರೀ ಮನೆ ಕೆಲ್ಸ ಅದು ಇದು ಅನ್ಕೊಂಡು ಆ ಹುಡ್ಗನ್ ಕಡೆ ನಿಗಾನೆ ನೋಡಲ್ಲ. ಯಾ ನಾನು ಎಷ್ಟಂತ ನೋಡೋಣ ಹೇಳ್ರಿ, ನನ್ ಕೈಲಿ ಎದಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ. ಅದ್ರಲ್ಲೂ ಈ ಬೇಸಿಗೆಲ್ಲಂತೂ ಸೆಕೆಗೂ ಅದಕ್ಕೂ ಕುಂತಿರ್ತಾವ್, ಕೂತ್ಕೊಳಕ್ಕಾಗಲ್ಲ. ಏನ್ ಮಾಡೋಣ ಹೇಳ್ರಿ?
ಏನೇ ಯಾಕೆ ಹಿಂಗ್ ಕುಂತೀಯೋ, ಯಾಕೆ ಏನಾಯ್ತೆ? ಆ
ಓ ಏನು ಆಗಿಲ್ ಕಣ್ ಬಾರಜ, ಇನ್ನೇನ್ ಮಾಡೋಣ ಹೇಳು, ಒಳಕ್ ಹೋದ್ರೆ ಸೆಕೆ, ಅದಕ್ಕೆ ಒಂದ್ಗಳಿಗೆ ಆಚೆ ಕಡೆ ಗಾಡಿ ಬೀಸ್ತಿತ್ತಲ್ಲ, ಬಂದ್ ಆಚೆ ಕಡೆ ಕೂತ್ಕೊಂಡೆ. ಅದ್ಯಾಕೆ ತೋಟದಿಂದ ಇಷ್ಟ್ ಬೀರನೆ ಬಂದೆ?
ಇನ್ನೇನ್ ಮಾಡನೆ ತೋಟತ್ತಾವೋ, ನನ್ಗೂ ಕುಂತಿತ್ತಾವ್ಲೆ ಕುಂತು ಕುಂತು ಬೇಜಾರಾಯ್ತು ಅತ್ಲಾಗೆ. ಇನ್ನೇನ್ ಮಾಡೋಣ, ಆ ಬಿಸ್ಲಲ್ಲಿ ಕೆಲಸ ಮಾಡಕ್ಕೂ ಆಗಲ್ಲ, ಸುಸ್ತಾಗಂಗ ಆಗುತ್ತೆ. ಅಯ್ಯೋ ಏನ್ ಹೇಳ್ತೀಯ ಕತೆ, ಅಲ್ಲಿಂದ ಇಲ್ಲಿ ಮನೆವರ್ಗೂ ನಡ್ಕೊಂಡ್ ಬರೋಷ್ಟೊತ್ತಿಗೆ ಆ ಬಿಸ್ಲಿಗೂ ಅದಕ್ಕೂ ಬಿಸ್ಲು ನಿಗಿ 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 ಅಂತ ಸುಡ್ತೈತ್ ಕಣೆ. ಥೋ ನಾನ್ ಹಾಳಾದೋನತ್ಲಾಗಿ ಬೆಳಿಗ್ಗೆ ಹೊತ್ತೋ ಸಂಜೆ ಹೊತ್ತೋ ಹೋಗ್ ಬರ್ದಲೆ ನೋಡಿ, ಈಗ ಮಧ್ಯದ ಮಧ್ಯಾಹ್ನಕ್ಕೆ ಹೋಗ್ಬಿಟ್ಟು ನೋಡು ಅಯ್ಯ ಅಂತಿರೋದು. ನಾಳೆಯಿಂದ ಸುಮ್ಕೆ ಸಂಜೆ ಹೊತ್ತೋ ಇಲ್ಲ ಬೆಳಿಗ್ಗೆ ಹೊತ್ತೋ ತಂಪಾ ಟೈಮಲ್ಲಿ ಹೋಗ್ ಬಂದ್ಬಿಡ್ಬೇಕು. ಈ ಬಿಸ್ಲಲ್ಲಿ ತಿರ್ಗಾಡಕ್ ಆಗಲ್ ಕಡೆ, ಕಾಯಿಲೆ ಗಿಲೆ ಬಿದ್ದು ಬಿಡ್ತೀನಿ.
ಬೇಕಾಯ್ತೆ ಬಾ ನಿನ್ಗೆ, ಹ್ಮ್ ಬಡ್ಕಣ್ತೀನಿ ನಿನ್ಗೆ, ಎಲ್ಲೂ ಹೋಗ್ಬೇಡ ಕಣಜ, ಈ ಬಿಸ್ಲಲ್ಲಿ ಹೋಗ್ಬೇಡ. ಮೊದ್ಲಂದ್ರೆ ವಯಸ್ಸಿತ್ತು ನಿನ್ಗೆ, ತಡ್ಕಣ್ತಿದ್ದೆ. ಒಂದ್ ಜ್ವರ ಬಂದ್ರೆ ಇವಾಗ ವಾರಾಂಗಟ್ಲೆ ಮಲ್ಕೊಂಡ್ಬಿಡ್ತೀಯ ಸುಸ್ತಾಗ್ಬಿಟ್ಟು, ಆಗಲ್ ಕಣಜ ಅಂತ ಬಡ್ಕೊಂಡ್ರು ನೀನು ಅಯ್ಯ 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 ಹುಡುಗರು ಹುಡುಗರು ಓಡಾಡಂಗ್ ಓಡಾಡ್ತೀಯ.
ಹೋಗ್ಲಿ ಬಿಡೆ ಆಯ್ತು, ಇನ್ಮೇಲೆ ಹೋಗಲ್ಲ ಸುಮ್ನಿರೇ, ಇನ್ ಬಿಸ್ಲು ಕಡಿಮೆ ಆಗೋರ್ಗು ಹೋಗಲ್ಲ. ಆ ಹುಡುಗಿ ಎತ್ಲಾಕೋದ್ನೆ ಸಣ್ಣವನು, ಆ ಸ್ಕೂಲಿಗೆ ರಜೆ ಇರೋದಕ್ಕೂ ಏನೋ ಒಳ್ಗಿಟ್ನ ಏನೋ ಹುಡುಗರ ಜೊತೆ. ಆ
ಅದೇ ಕಣಜವು, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಈಟತ್ತಾದ್ರೂ ಬಂದಿಲ್ಲ, ಬೆಳಿಗ್ಗೆ ತಿಂಡಿ ಮಾಡ್ಕೊಂಡು ಹೋದನು ಹುಡುಗ. ಹ್ಮ್ ಎತ್ಲಾಗ ಹೋದ್ನು ಏನೋ ಈ ಬಿಸ್ಲಲ್ಲಿ. ಅವ್ರ ಅಮ್ಮನ್ ಕೇಳಿರೆ ನನ್ಗೇನ್ ಗೊತ್ತತೆ, ನಾನ್ ಮನೆ ಕೆಲಸ ಮಾಡ್ತೀನಂತ ಸುಮ್ಕ್ ಹೋಗ್ಬಿಟ್ಲು ಆ ಹುಡುಗಿ. ಹಾ ಏನ್ ಮಾಡೋಣ, ಎಲ್ಲಂತ ಹುಡ್ಕೊಂಡು ಹೋಗೋಣ, ಈ ಬಿಸ್ಲಲ್ಲಿ ಓಡಾಡಕ್ ಆಗುತ್ತಾ ನನ್ ಕೈಲಿ?
ಬಡ್ಕಂತೀನಿ ನಾನು ಆ ಹುಡ್ಗಂಗೆ, ಜಾಸ್ತಿ ಉಬ್ ಮಾಡ್ಬೇಡ ಉಬ್ ಮಾಡ್ಬೇಡ, ತಿಕ್ಕದ ಮ್ಯಾಕೆ ಎರಡ್ ಬಿಟ್ಟು ಮಂತವೆ ಕೂರ್ಸಿ ಅಂತ ಹೇಳಿರೆ ನೀನು ಉಬ್ ಮಾಡಿ ಮಾಡಿನೇ ಅರ್ಧ ಹಾಳು ಮಾಡ್ಬಿಟ್ಟೆ ಏಳ ಮ್ಯಾಕೆ. ನನಗೂ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ನಿನಗೆ ಇವಾಗೆಲ್ಲ ಮಾತಾಡ್ಸೋದು ಆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಕಾಯಿಲೆ ಪಾಯಿಲೆ ಬಿದ್ದು ಅಯ್ಯೋ ಅನ್ನಿಸ್ತಾನ ನೋಡು ಆಸ್ಪತ್ರೆಗೆ ಇಸ್ಪತ್ರೆಗೆ ಹೋದಾಗ, ಅವತ್ ಮಾತಾಡ್ಸೋದ್ ನಿನಗೆ. ಇವಾಗ ಯಾಕೆ ಹೇಳು ಸುಮ್ನಿರೋದ್ ನಾನು?
ಸುಮ್ಮ ಕೂಕಳಜ, ಆ ಅದೆಷ್ಟ್ ಮಾತಾಡ್ತೀಯ, ಅವನಿಗೂ ಗೊತ್ತಿರುತ್ತೆ ಬಿಸ್ಲಲ್ಲಿ ಹೋಗ್ಬೇಕಾ ಹೋಗ್ಬಾರ್ದು ಅಂತ. ಇಲ್ಲೇ ಮನೆಯಲ್ಲೆಲ್ಲಾರ ಮಂತಾವ ಯಾರಾರ ಮಂತಾವ ಏನಾರ ಚೌಕ ಬಾರನ ಏನಾರ ಬುಗ್ರಿ ಆಟನ ಏನಾರ ಆಟ ಆಡ್ತಿರ್ತಾನೆ. ಸುಮ್ಮಕ್ಕೆ ಯಾಕೆ ಬೈತಿರ್ತೀಯ, ಸುಮ್ನಿರು.
ಅಲ್ಕಣೆ ಆ ಹುಡುಗಿ ಹತ್ಲಾಗೋದ್ಲಿ ಸರೋಜಮ್ಮ ಕರಿಯ ಒಂಚೂರು ಟೀನಾರ ಇಟ್ಕೊಡ್ಲಿ, ನನಗೂ ಬೆಳಗ್ಗೆಯಿಂದ ಬೇಜಾರಾಗಂಗ ಆಗ್ತೈತೆ. ಟೀಗಿ ಕುಡ್ದು ಒಂದ್ ಗಳಿಗೆ ಸುಧಾರ್ಸ್ಕೊಂಡು ಹೋಗಿ ಮಲ್ಕೊಂಡ್ತೀನಿ ಅತ್ಲಾಗಿ, ನನಗೂ ಬೇ ಕುಂತು ಕುಂತು ಬೇಜಾರಾಗ್ತೈತೆ. ಓಹೋ ಏನಪ್ಪೋ ನಮ್ ದೊಡ್ಡಪ್ಪ ದೊಡ್ಡಮ್ಮ ಇಷ್ಟೊಂದ್ ಪುರ್ಸೊತ್ತ ಕೂತ್ಕೊಂಡ್ಬಿಟ್ಟಿದಾರೆ. ದೊಡ್ಡಮ್ಮಯ್ಯ ದೊಡ್ಡಪ್ಪ ಚೆನ್ನಾಗಿದ್ದೀರೇನ್ ದೊಡ್ಡಪ್ಪ? ಏನ್ ಇಷ್ಟೊಂದ್ ಪುರ್ಸೊತ್ತ ಕೂತ್ಕೊಂಡ್ಬಿಟ್ಟಿರಾ? ಓಹೋ ಸಿದ್ಲಿಂಗ ಏನಲ್ಲ ಪಾಪ ಚೆನ್ನಾಗಿದೀಯನ? ಏನ್ ಅಪ್ರೂಪಕ್ ಆಗ್ಬಿಟ್ಟಲ್ಲಪ್ಪ ಬಡವ್ರ ಮಂತ ಹಿಂಗ್ ಬಂದ್ಬಿಟ್ಟೆ. ಆ ಬಾರಪ್ಪ ಬಾರಪ್ಪ, ಹೆಂಗ ಅಪ್ರೂಪಕ್ ಬಂದೀಯ, ಬಾ ಕೂಕ ಬಾ. ಏನ್ ದೊಡಮ್ಮ ಮಾತಾಡ್ತಾನೆ ಇಲ್ಲ, ಚೆನ್ನಾಗಿದೀಯೇನ್ ದೊಡಮ್ಮ? ಆ ಯಾಕೆ ಹಿಂಗ್ ಬಂದ್ ಕೂತ್ಕೊಂಡ್ಬಿಟ್ಟಿದ್ಯಾ ಮನೆ ಮುಂದೆ?
ಪಾಪ ಸಿದ್ಲಿಂಗ, ನಾವ್ ಚೆನ್ನಾಗಿದೀವಿ ಕಣ, ನೀನ್ ಚೆನ್ನಾಗಿದೀಯಲ್ಲ ಪಾಪ? ಆ ಅಮ್ಮ ಅಪ್ಪ ಮಕ್ಳು ಎಲ್ಲ ಹೆಂಡತಿ ಎಲ್ಲ ಚೆನ್ನಾಗಿದಾರ ತಾನೆ?
ಹ್ಞೂ ಕಣ್ ದೊಡಮ್ಮಯ್ಯ, ಎಲ್ಲಾರು ಚೆನ್ನಾಗಿದಾರ ಆರಾಮಾಗಿ. ಅಲ್ಲ ಕಣ್ ದೊಡಮ್ಮಯ್ಯ, ಮೊನ್ನೆ ನಿಮ್ಮೂರವನವನು ಗಂಗಣ್ಣ ಬಂದಿದ್ದ ನಮ್ಮ ಊರಿಗೆ, ಯಾರ್ದ ಮದ್ವೆ ಐತಂತ ಬಂದಿದ್ದ, ನಿನ್ಗೆ ಯಾಕ ಹುಷಾರಿಲ್ಲ ಅಂತ ಹೇಳ್ತಿದ್ನಪ್ಪ, ಏನಾಯ್ತು ದೊಡಮ್ಮ, ಚೆನ್ನಾಗಿದೀಯಾ ನೀನು?
ಹಾ ಸಿದ್ಲಿಂಗ, ಅಯ್ಯೋ ನನಗೆ ಯಾವಾಗ ತಾನೇ ತಪ್ಪಿದ್ದು ಬಾ. ಯಾವಾಗ್ಲೂ ಇದ್ದಿದ್ದೆ ಬಾರ ನಂದು. ಇದು ಮಾಮೂಲಿ, ಇನ್ನೇನ್ ಗೊತ್ತಲ್ಲ ನಿನಗೆ, ಮೊಣಕಾಲ್ ನೋವು ಮಂಡಿ ನೋವು, ಹಾಳಾದ ಮಂಡಿ ನೋವು ಹೋಗಲ್ ಕಣ್ ಬಾರ್ಲ ಪಾಪ ನನ್ಗೆ. ಇನ್ನೇ ನಾನ್ ಸಾಯುವಾಗ್ಲೇ ಹೋಗೋದದು, ಅಲ್ಲಿವರೆಗೂ ಹೋಗಲ್ ಕಣ್ ಬಾ. ಹ್ಮ್ ಅದೇ ನೋವು ಇನ್ನೇನಿಲ್ಲ ನಂಗೆ.
ಅಲ್ಲ ಕಣ್ ದೊಡಮ್ಮ, ದೊಡಪ್ಪ ದೊಡಮ್ಮಂಗೆ ಚೆನ್ನಾಗಿರೋ ಹಾಸ್ಪಿಟ್ಲಿಗೆ ಆ ಕುಮಾರಣ್ಣ ನಮ್ ರಮೇಶ ಎಲ್ಲಾರು ಇದಾರಪ್ಪ, ಚೆನ್ನಾಗಿ ಓದ್ಕೊಂಡೆಲ್ಲ ಇದಾನೆ ಆ ರಮೇಶ, ಕರ್ಕೊಂಡೋಗ್ಬಿಟ್ಟು ಯಾವ್ದಾರ ಚೆನ್ನಾಗಿರೋ ಹಾಸ್ಪಿಟ್ಲಿಗೆ ತೋರ್ಸೋದಲ್ವಾ? ಯಾವಾಗ ನೋಡು ಆ ನೋವು ಕಾಲ್ ನೋವು ಕಾಲ್ ನೋವು ಅಂತ ಅಯ್ಯ ಅಂತಿರುತ್ತೆ ದೊಡಮ್ಮ. ಹೇಳಲೇ ಪಾಪ. ಹ್ಮ್ ಸಿದ್ಲಿಂಗ ಬಾ ಸುಮ್ಕೆ, ಆ ನಿಮ್ ದೊಡಮ್ಮಂಗೆ ಪಾಪ ಆ ಹುಡುಗರ ಮೇಲೆ ಯಾಕೆ ಹೇಳೋಣ, ಇಂಥ ಹಾಸ್ಪಿಟ್ಲಿಗೆ ತೋರ್ಸಿಲ್ಲ ಅನ್ನಂಗಿಲ್ಲ, ಇಂಥ ಡಾಕ್ಟ್ರಿಗೆ ತೋರ್ಸಿಲ್ಲ ಅನ್ನಂಗಿಲ್ಲ, ಎಲ್ಲಾ ಕಡೆನೂ ತೋರ್ಸಿ, ಮೂಳೆ ಡಾಕ್ಟ್ರುಗಳಿಗೆ ಎಲ್ಲಾ ಕಡೆನೂ ತೋರ್ಸಿ ಆ ಎಲ್ಲಾನು ಮಾಡಿರೋ, ಆದ್ರೂನು ಅದು ನೋವು ಕಡಿಮೆ ಆಗಲ್ಲ ಕಂಡ ಪಾಪ. ವಯಸ್ಸಾಯ್ತಾ ಬೇರೆ ಬಂತು, ಏನು ಮಂಡಿ ಚಿಪ್ಪೇನೋ ಸೌದೈತಂತ ಬೇರೆ ಹೇಳ್ತಿದ್ರು, ಆ ಏನೋ ಆಪ್ರೇಷನ್ ಮಾಡ್ಬೇಕಂತ ಏನೋ ಹೇಳ್ತಿದ್ರು, ಏನೋ ಹಾಕ್ಬೇಕು ಅಂತ. ಈ ಅಜ್ಜಿ ಇಲ್ಲ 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 ನಾನಂತೂ ಆಪ್ರೇಷನ್ ಮಾಡ್ಸಲ್ಲ ಅಂತ ಆಟ ಮಾಡ್ಕೊಂಡ್ ಕುಂತೈತೆ. ಹ್ಮ್ ಈ ವಯಸ್ಸಾದ ಕಾಲದಲ್ಲಿ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡು ತಿರ್ಗಾ ಮನೆಯವ್ರಿಗೆಲ್ಲ ಯಾಕಯ್ಯ ಅನ್ಸನಂತ ಒಂದೇ ಸಮನೆ ಆಟ ಮಾಡ್ಕೊಂಡು ನಿಮ್ ದೊಡಮ್ಮ ಸುಮ್ನೆ ಕುಂತೈತಪ್ಪ. ನಾನು ಹೇಳ್ದಷ್ಟು ಹೇಳ್ದೆ, ನೀನಾರು ಒಂದ್ ಮಾತು ಹೇಳೋಗು. ದೊಡಮ್ಮ ಬಿಡ್ ದೊಡಪ್ಪ ಇರ್ಲಿ, ಇನ್ನೇನು ವಯಸ್ಸಾದ ಕಾಲಕ್ಕೆಲ್ಲ ಆಪ್ರೇಷನ್ ಅವೆಲ್ಲ ಯಾಕೆ ಸುಮ್ಕಿರು, ಓ ತಿರ್ಗಾ ಮನೆಯವ್ರಿಗೆಲ್ಲ ಯಾಕೆ ಅಯ್ಯ ಅನ್ಸೋದು, ಹೆಂಗ ಈಗ ಇದಾರೆ ಹೆಂಗ ನಡ್ಕೊಂಡು ಹೆಂಗ ವಾಕ್ ಗೀಕಿಗೆ ಹೋಗಿ ಒಂದ್ ಸ್ವಲ್ಪ ಆರೋಗ್ಯ ಚೆನ್ನಾಗಿ ಇಟ್ಕೊ ದೊಡಮ್ಮ, ಚೆನ್ನಾಗಿ ಊಟ ಮಾಡು, ಹೊಟ್ಟೆ ತುಂಬಾ ಊಟ ಮಾಡಿ ಆರೋಗ್ಯ ಚೆನ್ನಾಗಿ ನೋಡ್ಕ.
ಪಾ ಸಿದ್ಲಿಂಗ ಬಾರ, ನಂದ್ ಯಾವಾಗ್ಲೂ ಇದ್ದಿದ್ದೆ ಕಣ ಬಾರ ಇದು, ನೀನ್ ಇದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ಬಾ ಕೂಕ ಬಾ. ಏನ್ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ ಅಂತ ಬಿಸ್ಲಲ್ಲಿ ಬಂದಿದ್ಯಾ? ಕೂತ್ಕಪ್ಪ ಮೊದ್ಲು, ಆಮೇಕಿಂದ ಅದೇನ್ ಮಾತಾಡೋಣಂತೆ, ಬಾರ ಪಾಪ. ಏನಮ್ಮ ಅಮ್ಮಣಿ, ಸರೋಜಮ್ಮ, ಅಮ್ಮಣಿ ನಿಮ್ಮ ಅಣ್ಣ ಬಂದಾನೆ, ಕೂತ್ಕೊಳಕ್ ಚೇರ್ ತಗೊಂಬಾರಮ್ಮ, ಹಂಗೆ ಕುಡಿಯಕ್ ನೀರು ತಗೊಂಬ.
ತಿನ್ನೇನ್ ದೊಡ್ಡಪ್ಪ ಸಮಾಚಾರ? ಕುಮಾರಣ್ಣ ರಮೇಶ ಎಲ್ಲ ಚೆನ್ನಾಗಿದಾರ್ ತಾನೆ? ಎತ್ಲಾಗೋದ್ರು ಯಾರು ಕಾಣ್ತಾನೆ ಇಲ್ಲ.
ಹ್ಞೂ ಕಂಡ್ಲ ಪಾಪ, ಎಲ್ಲಾರು ಚೆನ್ನಾಗಿದಾರೆ, ಆರಾಮಾಗಿ ಇದಾರೆ. ಇನ್ನೇನು ಆ, ಕುಮಾರಣ್ಣ ಟ್ಯಾಕ್ಟ್ರಿ ತಗೊಂಡು ಈ ಕಡೆನೆ ಎಲ್ಲ ತೋಟತ್ತು ಎಲ್ಲ ಹೋದ. ಇನ್ನೇನು ಆ ಹುಡ್ಗ ಇನ್ನೇ ಕಿರಿ ಅವ್ನ್ ಗೊತ್ತಲ್ಲ ರಮೇಶ, ಇನ್ನೇನು ಹ್ಮ್ ಇನ್ನೇ ಮದ್ವೆ ಆಗಿದಾನೆ, ನಿನ್ಗೂ ಗೊತ್ತಿರೋ ವಿಚಾರನೇ. ಆ ಮದ್ವೆ ಆಗಿದಾನೆ, ಹಂಗೆ ಬೆಂಗಳೂರಲ್ಲಿ ಇದಾನೆ, ಅವನ ಹೆಂಡತಿ ಮನೇಲಿ ಇದಾನೆ, ಚೆನ್ನಾಗಿದಾರೆ ಅವರೆಲ್ಲ. ಮನೆ ಕಡೆ ಇದಾನೆ, ಕಂಪ್ನಿಲಿ ಕೆಲಸ ಮಾಡ್ಕೊಂಡು ಅವರೆಲ್ಲ ಇದಾರೆ ಕಣಪ್ಪ. ಇನ್ನೇನ್ ಈ ಕಡೆ ಏನ್ ಬರಲ್ಲ. ಮೊನ್ನೆ ಬಂದಿದ್ದ, ಬಂದು ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ತಿರ್ಗಾ ಹೋದ. ಇನ್ನೇನ್ ಯುಗಾದಿ ಹಬ್ಬಕ್ಕೆ ಬರ್ತೀನಂತ ಹೋಗಿದಾನ ಕಣಪ್ಪ.
ಹೌದೇನ್ ದೊಡಮ್ಮ? ಆದ್ರೂ ಅವತ್ತು ಹಂಗೆ ಹಬ್ಬಕ್ಕೆ ಕರಿಯಕ್ಕೆ ಫೋನ್ ಮಾಡ್ದೆ ಕಣ ದೊಡಮ್ಮ ಅವನಿಗೆ. ಯಾರಿಗೆ, ನಮ್ಮ ರಮೇಶಂಗೆ ಫೋನ್ ಮಾಡಿದೆ. ಕುಮಾರಣ್ಣ ನಂಬರ್ ಇತ್ತು, ಇವ್ನು ರಮೇಶಂದು ನಂಬರು ಫೋನ್ ಮಾಡಿದ್ರೆ ಹಳೆ ನಂಬರಿಗೆ ಫೋನ್ ಹೋಗ್ಲಿಲ್ಲ, ಏನು ಬೇರೆ ನಂಬರ್ ತಗೊಂಡಿದ್ದಾನೆ ಏನೋ. ಇನ್ನೇನು ನಾವಂತೂ ಬೈಸ್ ಫೋನ್ ಮಾಡಬೇಕು ನಮ್ಮ ದೊಡ್ಡಮ್ಮನ ಮಕ್ಳು ಅಂತ. ಅವರು ಇವತ್ತಿನವರೆಗೂ ಅಣ್ಣ ಅಂತ ಏನು ಕುಮಾರಣ್ಣ ಮಾಡಿದ್ರೆ ಮಾಡ್ತಾರೆ, ಇವ್ನು ರಮೇಶ್ ಅಂತೂ ನೀನೆ ತಲೆಗೆ ಹಾಕೋಣಲ್ಲ ನಮ್ಮ ಬಗ್ಗೆ ಎಲ್ಲ. ಓ ದೊಡ್ಡವನಾಗ್ಬಿಟ್ಟ ನೋಡ್ರಿ, ಮರ್ತೋಗ್ಬಿಡ್ತಾನೆ.
ಯಾಕಲ್ಲ ಪಾಪ ಸಿದ್ಲಿಂಗ ಹಿಂಗ್ ಮಾತಾಡ್ತೀಯ? ಹ್ಮ್ ಸುಮ್ನಿರ, ಆ ಹಂಗೇನಿಲ್ಲ ಪಾಪ, ಅವನ್ ಬುದ್ಧಿ ನಿನಗೂ ಗೊತ್ತಲ್ಲ. ಇನ್ನೇನು ಅವಂಗೂ ಈ ಕಡೆ ಕೆಲ್ಸ ಅದು ಇದು, ಇಲ್ಲಿ ಬಂದ್ರು ನಾನು ಜಾಸ್ತಿ ಹೊತ್ತಿರಲ್ ಕಂಡ ಪಾಪ. ಆ, ಇದ್ರೆ ಒಂದ್ ದಿವ್ಸಾನು ಇರಲ್ ಕಣವು. ಮೊನ್ನೆ ಬಂದಿದ್ದವನು ಅಲೆ ಆ ಸಂಜೆ ಹೊತ್ತು ಬಂದು ಬೆಳಿಗ್ಗೆ ಹೊತ್ತಲ್ಲೇ ಕಾರ್ ಹಾಕೊಂಡು ಹೋಗೇ ಬಿಟ್ಟ, ಇರಲ್ಲ ಜಾಸ್ತಿ ಹೊತ್ತು ಪಾಪ. ಅವನ್ಗೂ ಕಂಪ್ನಿಲಿ ಅದು ಇದು ಕೆಲ್ಸ ಅಂತೆ, ಹಂಗಾಗಿ ಅವನು ಪುರ್ಸತ್ತಿಲ್ಲ ಕಂಡ್ಲ ಪಾಪ. ಇವಾಗ ಏನ್ ಇನ್ನೇನ್ ಹಬ್ಬಕ್ ಬರ್ತಾನಲ್ಲ, ಆ ಫೋನ್ ಹೇಳ್ತಿಂತ, ನಿಮ್ಮ ಅಣ್ಣ ಬಂದಿದ್ದ ಕಣಪ್ಪ ಸಿದ್ಲಿಂಗ, ಮಾತಾಡ್ಸು ಫೋನ್ ಮಾಡಿ, ನಿಮ್ಮ ಅಣ್ಣ ಕೇಳ್ತಿದ್ದ ಅಂತ ನಾನೇ ಹೇಳ್ತೀನಿ ಕಣ್, ಸುಮ್ನಿರು. ಇರ್ಲಿ ಕಣ್ ಮಗ, ನೀನ್ ಏನ್ಲ ಪಾಪ ಸಮಾಚಾರ? ಆ ಯಾಕೆ ಹಿಂಗ್ ಬಂದ್ಬಿಟ್ಟಲ್ಲ, ಏನ್ ಸಮಾಚಾರ ಹೇಳು.
ಅತ್ತು ಇಲ್ಲ ಕಣ ದೊಡಮ್ಮ, ಇನ್ನೇನ್ ಗೊತ್ತಿಲ್ವೇನ್ ದೊಡಮ್ಮ ನಿನಗೆ? ಇನ್ನೇನು ಯುಗಾದಿ ಹಬ್ಬ ಕಳ್ಕೊಂಡು ಎಂಟು ದಿವಸಕ್ಕೆ ಇನ್ನೇನು ನಮ್ ಕರಿಯಮ್ಮಂದು ಬಾನ ಅಲ್ವೇನ್ ದೊಡಮ್ಮ, ಆರತಿ ಬಾನ ಅಲ್ವಾ, ಮರಿ ಎಲ್ಲ ಹೊಡೆದು ಇನ್ನೇನು ಜಾತ್ರೆ ಜೋರಾಗಿ ಮಾಡ್ತಿದೀವಿ ಈ ವರ್ಷ, ಅದಕ್ಕೋಸ್ಕರನೇ ಬಂದೆ. ಮರಿ ಹುಡುಕ್ತಿದ್ರಿ, ನನ್ನ ಮಗಂದು ಮರಿ ಸಿಕ್ತಿಲ್ಲ ನನಗೆ, ನನಗೂ ಅನುಭವ ಕಡಿಮೆ, ಅಪ್ಪಯ್ಯ ಇದ್ದಿದ್ದು ಅಪ್ಪಯ್ಯಂಗೂ ಹುಷಾರಿಲ್ಲ. ಆ ಹೋಗಪ್ಪ ನಿಮ್ ದೊಡ್ಡಪ್ಪನ ಹತ್ರ ನೀವು ಒಂದು ಮಾತು ಹೇಳ್ಬಿಟ್ಟು ಹಂಗೇನೇನೆ ಅದು ತೋರ್ಸಿರೆ ಮರಿ ನೋಡ್ಬಿಟ್ಟು ವ್ಯಾಪಾರ ಮಾಡಿ ಬಂದ್ಬಿಡು ಅಂತ ಹೇಳಿನು. ಅದಕ್ಕೆ ದೊಡ್ಡಪ್ಪಂಗೆ ಹುಡುಕ ಬಂದೆ ಮಂತಾವ್ಲೇನೆ. ನಿಮಗ್ ಬಂದು ಮಾತಾಡ್ಸ್ಬೇರೆ ಭಾಳ ದಿವಸ ಆಗಿತ್ತು, ಹೆಂಗ ಮಂತಾವ್ ಬಂದು ಮಾತಾಡ್ಸಂಗೂ ಆಗುತ್ತೆ, ಮಾಮಂಗು ಹೇಳಂಗಾಗುತ್ತಂತ ಅತ್ಲಾಗಿ ಸೀದಾ ಇಲ್ಲೇ ಬಂದ್ಬಿಟ್ಟೆ ಕಣ್ ದೊಡಮ್ಮ. ಏನ್ ದೊಡಪ್ಪ, ಎಲ್ಲಾರ ಮರಿ ಎಲ್ಲಾರ ನೋಡಿದೆ ಏನ್ ದೊಡಪ್ಪ? ಎಲ್ಲಾರ ಇದ್ರೆ ಹೇಳ್ ದೊಡಪ್ಪ, ಅದಕ್ಕೆ ಬಂದಿದ್ ನಾನು. ಏನ್ ಮಾಡ್ತೀಯ, ಆ ನಾನು ಸಂತೆಗೆ ಹೋಗ್ಬಿಟ್ಟು ತಗೊಂಬರೋಣ ಅಂತಾನೆ ನೋಡ್ದೆ ಕಣ್ ದೊಡಪ್ಪ. ನೋಡಿರೆ ನನ್ನ ಮಗಂದು ಇನ್ನೇನು ಹಬ್ಬ ಕಳೆದಾದ್ಮೇಲೆ ಇನ್ನೇನು ಎಲ್ಲಾ ಕಡೆನೂ ಆ ಬಾನಗಳು ಜಾತ್ರೆಗಳೆಲ್ಲ ಶುರು ಆಗುತ್ತೆ ನೋಡು. ಸಿಕ್ಕಾಪಟ್ಟೆ ಡಿಮ್ಯಾಂಡು. ಮತ್ತೆ ಸಂತೆಲಿ ಕೆಲವು ಟೈಮು ಯಾಮರ್ಸ್ಬಿಡ್ತಾರೆ, ನಿಮ್ಮಂತರ ಅನುಭವಿಸಿದ್ರೆ ಏನೂ ಆಗಲ್ಲ, ನೋಡಿ ಚೆನ್ನಾಗಿ ತಗೊಂಬರ್ಬೋದು. ನನ್ನಂತವ್ರಿಗೆ ಗೊತ್ತಾಗಲ್ಲ, ಏನಿಲ್ಲ, ಅನುಭವ ಕಡಿಮೆ, ಮತ್ತೆ ಸುಮ್ಕೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇಲ್ಲೇ ನಿನ್ಗೆ ಹುಡ್ಕೊಂಬಂದೆ. ನೋಡಿ ಚೆನ್ನಾಗಿರೋದು ಯಾವ್ದಾರ ನಿಮ್ಮೂರಲ್ಲಿ ಯಾವ್ದಾರ ಇದ್ರೆ ಮತ್ತೆ ಇಲ್ಲಿಂದಾನೇ ತಗೊಂಡೋಗೋಣ ಅಂತ ಕಣ್ ದೊಡಪ್ಪ.
ಅಲ್ಲ ಕಡ್ಲ ಪಾಪ, ನೀನೊಂದು ಮಾತು ನನಗೆ ಫೋನಾರ ಮಾಡಿ ಹೇಳೋದಲ್ವೇನೋ? ಇಲ್ಲಿವರೆಗೆ ಹುಡ್ಕೊಂಬಂದಿದ್ಯಾ, ಏನ್ ಹುಡ್ಗನ ಏನಪ್ಪ ಅತ್ಲಾಗಿ. ಹಾ, ಒಂದ್ ಮಾತು ಫೋನ್ ಮಾಡ್ಬಿಟ್ಟು ಹಿಂಗ್ ಹಿಂಗೆ ಚೆನ್ನಾಗಿರೋದು ಮರಿ ನೋಡ್ದೊಡಪ್ಪ ಅಂತ ಹೇಳಿದ್ರೆ ನಾನೇ ಹುಡುಕ್ ಹೇಳ್ತಿದ್ನಪ್ಪ. ಅಲ್ಲ ಮೊನ್ನೆ ಇನ್ನೊಂದು ನಾವು ಯುಗಾದಿ ಹಬ್ಬಕ್ಕೆ ಇಲ್ಲೇ ನಮ್ಮ ಹುಡುಗ ಇವಂದು ಕಣ, ಯಾರ್ದಪ್ಪ ಅವನು, ಗಂಗಪ್ಪಂದ, ಹ್ಞೂ ಗಂಗಪ್ಪಂದೆ ಕಣ. ಒಳ್ಳೆ ಚೆನ್ನಾಗಿರೋದೇ ಒಂದು ಪಟ್ಲಿ ಮರಿ ಇತ್ತು ಕಣ, ವ್ಯಾಪಾರ ಮಾಡ್ಬಿಟ್ಟು ನೋಡಂತ. ಇನ್ನೊಂದು ಐತೆ ಅವನ ಹತ್ರನೇ, ಈ ಕಡೆ ಜಾಸ್ತಿ ನೆಣನೂ ಇರಲ್ಲ, ಈ ಕಡೆ ಕಡಿಮೆ ಅನ್ನಂಗೂ ಇಲ್ಲ. ಆ ಚೆನ್ನಾಗೈತೆ, ಚೆನ್ನಾಗಿ ಸಾಕಿದಾನೆ ಅವನು. ನೋಡಂತ ಒಂದು ಮಾತು ಕೇಳ್ತೀನಿ, ನಿನ್ಗೆ ಒಪ್ಪಿಗೆ ಆದ್ರೆ ಬೇಕಾದ್ರೆ ಬಂದು ಬೇಕಾದ್ರೆ ಒಂದ್ಸಲಿ ಮಾತಾಡ್ಬಿಟ್ಟು ಅದೇನು ಅಡ್ವಾನ್ಸ್ ಕೊಟ್ಟು ಹೋಗುವಂತೆ.
ದೊಡಪ್ಪ ಹಂಗಲ್ಲ ನಾನು ಹೇಳ್ತಿರೋದು, ಹ್ಮ್ ತಿರ್ಗಾ ಈಗ ಅಡ್ವಾನ್ಸ್ ಕೊಡೋಕ್ ಒಂದ್ಸಲಿ, ವ್ಯಾಪಾರ ಮಾಡಕ್ ಒಂದ್ಸಲಿ, ತಗೊಂಡೋಗೋಕ್ ಒಂದ್ಸಲಿ ಆಗಾಗ್ಲ ಬರಕ್ ಆಗಲ್ ಕಣ್ ದೊಡಪ್ಪ. ಹ್ಮ್ ನನ್ಗೂ ಮಂತವೆಲ್ಲ ಕೆಲ್ಸ, ಜಾತ್ರೆ ಬೇರೆ ಶುರು ಆಯ್ತು, ಬಣ್ಣ ಹೊಡ್ಸಿದೀನಿ ಮನೆಗೆ, ಧೂಳು ಪಾಳು ತೆಗಿಯೋದಿರುತ್ತೆ, ತೋಟ ಹೊಲ ಒಂದೊಂದ್ ಎರಡೆರಡು ಕೆಲಸ ಇರಲ್ಲ ನನ್ಗೂನು. ಅಪ್ಪ ಹಿಂಗ್ ಬೇರೆ ಹುಷಾರಿರಲ್ಲ ನೋಡು, ಅದಕ್ಕೆ ನಾನೇ ಎಲ್ಲ ಕೆಲಸ ಮಾಡ್ಬೇಕು. ಹಂಗೆ ಖಾರದ ಪುಡಿ ಸಾಂಬಾರ್ ಪುಡಿ ಬೇರೆ ಹಾಕಕ್ಕೆ ಮಿಲ್ಲಿಗೆ ಬೇರೆ ಕೊಟ್ಟು ಬಂದಿದೀನಿ, ತಿರ್ಗಾ ತಗೊಂಡೋಗ್ಬೇಕು. ಹಂಗಾಗಿ ನನ್ಗೆ ಆಗಾಗ್ಲ ಬರಕ್ ಆಗಲ್ ಕಣ್ ದೊಡಪ್ಪ. ಇದಕ್ಕೆ ಹೇಳ್ತಿರೋದೇನಂದ್ರೆ ನೋಡೋಣ, ಸಂಜೆ ಕಡೆಯಿಂದ ಬೇಕಾದ್ರೆ ಅವರು ಕುರಿ ದೊಡ್ಡ ಕುರಿಗಳು ಬರ್ತಾವಲ್ಲ, ನೋಡ್ಬಿಟ್ಟು ಅತ್ಲಾಗಿ ವ್ಯಾಪಾರ ಮಾಡ್ಬಿಟ್ಟು ನಮ್ಗೇನಾದ್ರೂ ಕರೆಕ್ಟಾಗಿ ನಮ್ಮ ರೇಟಿಗೆ ಕರೆಕ್ಟಾಗಿ ಸಿಕ್ಕಿರಿ ಅತ್ಲಾಗಿ ನೋಡಿ ವ್ಯಾಪಾರ ಮಾಡಿ ದುಡ್ಡು ಕೊಟ್ಟೆ ಹೋಗಿ ತಗೊಂಡೋಗ್ಬಿಡೋಣ ಅಂತ.
ಹಂಗಲ್ ಕಣ್ಲೆ ಪಾಪ ಸಿದ್ಲಿಂಗ, ನಾನು ಹೇಳೋದು ಅರ್ಥ ಮಾಡ್ಕೊಳ. ಇಲ್ಲಿ ಇನ್ನು ಜಾತ್ರೆ ನೋಡಿದ್ರೆ ಹದಿನೈದು ಇಪ್ಪತ್ತು ದಿವಸ ಐತೆ. ಅಲ್ಲೇ ನೀನು ಇಷ್ಟು ಬಿರನೆ ತಗೊಂಡೋಗ್ಬಿಟ್ಟು ಇನ್ನೇನ್ ಮೇಯ್ಸ್ತೀಯನ? ನೀನು ಒಬ್ನೇ ಮೇಯ್ಸ್ಕೊಂಡ್ ಕುತ್ಕೊಳಕ್ಕಾಗುತ್ತಾ? ಅದಕ್ಕೆ ನಾನು ಹೇಳ್ತಿರೋದ್ ಕೇಳೋ ಇಲ್ಲಿ. ಇವಾಗ ಬೇಕಾರೆ ಅಡ್ವಾನ್ಸ್ ತಗೊಂಬಂದಿದ್ರೆ ತಗೊಂಬಂದಿರ್ತೀಯ, ಇಲ್ಲ ನಾನೇ ಕೊಡ್ತೀನಿ, ಅದು ಬೇರೆ ವಿಚಾರ. ನೋಡಿ ವ್ಯಾಪಾರ ಮಾಡ್ಬಿಟ್ಟು ಅಡ್ವಾನ್ಸ್ ಕೊಟ್ಟೋಗ್ಬಿಡು. ಆಮೇಕಿಂದ ಬೇಕಾದ್ರೆ ಜಾತ್ರೆ ಬೇಕಾದ್ರೆ ಇನ್ನೊಂದ್ ಎರಡು ದಿವಸ ಇದ್ದಂಗೆ ಬಂದು ಇಟ್ಕೊಂಡು ಹೋಗುವಂತೆ. ಏನಪ್ಪ?
ಹ್ಞೂ ಸರಿ ಕಣ, ಆಯ್ತು ಹೇಳು ದೊಡಪ್ಪ. ಹಂಗಾರೆ ನೀನ್ ಹೆಂಗ್ ಹೇಳ್ತೀಯ ಹಂಗೆ ದೊಡಪ್ಪ, ನಂದೇನಿಲ್ಲ. ಮತ್ತೆ ಇನ್ನೊಂದು ವಿಚಾರ ಮರ್ತು ಬಿಟ್ಟೆ ಕಣ ದೊಡಪ್ಪ. ದೊಡಪ್ಪ ದೊಡಮ್ಮ, ಆ ನಿಮ್ಗೆ ಹೇಳದೆ ಮರ್ತು ಬಿಟ್ಟೆ ನೋಡ್ರಿ. ಆ ಮತ್ತೆ ಜಾತ್ರೆಗೆ ಬರೋದಂತೂ ಮರಿಬಾರ್ದು. ಮತ್ತೆ ಆ ಅಲ್ಲಿ ಕೆಲಸ ಮಾಡೋರಾಗ್ಲಿ ನೋಡ್ಕೊಳೋರಾಗ್ಲಿ ಯಾರು ಇಲ್ಲ ಅಲ್ಲಿ. ಹಾ ಸದ್ಯ ನೀವೇ ಈಗ ಬರ್ಬೇಕಾಗಿರೋದು. ಅನುಭವಿಸ್ತ್ರಂದಂಗೆ ಈ ಅಪ್ಪಯ್ಯ ಬೇರೆ ಕಾಯಿಲೆ ಬಿದ್ದು ಕುಂತೈತೆ, ಅಲ್ಲಿ ಮಾಡೋರು ಯಾರು ಇಲ್ಲ ನೋಡ್ಕೊಳೋರು. ಆ ಮರಿಗಿರಿ ಕುಯ್ಯಕ್ಕೆ ಎಲ್ಲ ನೋಡ್ಕೊಳೋದಕ್ಕೆ ಸಾಂಬಾರ್ ಮಾಡೋದಕ್ಕೆ ನಮ್ಗೆಲ್ಲ ಅನುಭವ ಕಡಿಮೆ ದೊಡಮ್ಮ. ಅದಕ್ಕೆ ಒಂದ್ ದಿವಸ ಮುಂಚೆನೆ ಬಂದ್ಬಿಡ್ಬೇಕು. ಕುಮಾರಣ್ಣ ಬಂದಾದ್ಮೇಲೆ ಅವನ್ ಮುಂದೆನೂ ಹೇಳ್ತೀನಿ. ಹಾ ಆ ಸ್ಕೂಲ್ ಮೇರೆ ನೋಡ್ಕೋಬೇಕು, ಯಾರಾದ್ರೂ ಒಬ್ರು ಹುಡ್ಕೊಂಡು ಎಲ್ಲಾರು ಬಂದ್ಬಿಡ್ರಿ. ಸರಿ ಏನ್ ದೊಡಮ್ಮ? ಮತ್ತೆ ಮಿಸ್ ಮಾಡಬಾರ್ದು ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ಮತ್ತೆ ಮಂತ ಬಂದ್ ಹೇಳೋಗ್ತಿದ್ದೀನಿ, ಹೋದ್ಸಲಿ ಮಾಡ್ದಂಗ್ ಮಾಡ್ಬೇಡ್ರಿ ಮತ್ತೆ.
ಅಪ್ಪ ಸಿದ್ಲಿಂಗ ನೋಡಂತಾಳ, ಇನ್ನು ಕುಮಾರಣ್ಣ ಬರ್ಲಿ, ಅವನ್ಗೂ ಒಂದ್ ಮಾತು ಕೇಳ್ತೀವಿ. ಯಾಕಂದ್ರೆ ಆ, ವರ್ಷ ವರ್ಷ ಅಂದ್ರೆ ನಾವು ಜಾತ್ರೆ ನೋಡಿದೀವಿ, ಆ ನಿಮ್ಮ ದೊಡ್ಡಪ್ಪ ನಾವಿಬ್ರಾಳು ಬಂದಿದೀವಿ, ಬಲು ವರ್ಷ ನೋಡಿದೀವಿ. ಆ ಹುಡುಗಿ ನೋಡಿಲ್ವಂತೆ ಸರೋಜಮ್ಮ, ಅಲ್ಲೇ ಹೋದ್ ವರ್ಷ ನಾನು ಹೇಳ್ತಿದ್ಲು. ಅದಕ್ಕೆ ಗಂಡ ಹೆಂಡತಿ ಆ ಪಾಪ ಹುಡುಗಂಗು ಈ ವರ್ಷ ಅಲ್ಲೇ ಕಳ್ಸೋಣಂತ ನಾವು ಉಳ್ಕೊಂಬಿಟ್ಟು ಅವ್ರಿಗೆ ಕಳಿಸ್ತೀವಿ. ಆ ಹುಡುಗಿಗೆ ತೇರ್ ನೋಡೋ ಆಸೆ ಅಂತೆ ನಿಮ್ಮೂರ್ದು, ಅದಕ್ಕೋಸ್ಕರ ಕಳಿಸ್ತೀವಿ. ಈ ವರ್ಷ ನಾವೇ ಉಳ್ಕೊಂಡು ಅವ್ರಿಗೆ ಕಳಿಸ್ತೀವಿ. ಚೆನ್ನಾಗ್ ಮಾಡ್ಕೊಳ್ರಿ ಸರಿನಾ? ಚೆನ್ನಾಗ್ ಮಾಡಿ ಜಾತ್ರೆ ಎಲ್ಲ ಚೆನ್ನಾಗ್ ಮಾಡ್ರಿ, ಗಲಾಟೆ ಪಲಾಟೆ ಏನು ಮಾಡ್ಕೊಂಡಲೆ.
ಕಣ್ ದೊಡಮಯ್ಯೋ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ ನೀನು. ನೀನ್ ಇರಿಲ್ಲ ಅಂದ್ರೆ ನಮ್ಗೆ ಜಾತ್ರೆ ಮಾಡಂಗ ಆಗುತ್ತಾ? ಆ, ಅಮ್ಮಯ್ಯ ಸುಮ್ಮನ್ ಬಿಡುತ್ತಾ? ಅವರು ಬರ್ಲಿ, ಈಗ ಸರೋಜಮ್ಮ ನಮ್ ಕುಮಾರಣ್ಣ ಎಲ್ಲಾರು ಬರ್ಲಿ, ಅವ್ರ ಜೊತೆ ನೀನು ಬಾರ್ ದೊಡಮಯ್ಯ. ನೀನ್ ಬರ್ಲಿಲ್ಲ ಅಂದ್ರೆ ಸರಿ ಆಗಲ್ಲ. ದೊಡ್ಡಪ್ಪನ್ ಬೇಕಾರೆ ಆ, ಬೆಳಿಗ್ಗೆ ಹೊತ್ತು ಬಂದು ಹಸುಗಳನ್ನೆಲ್ಲ ಕಟಾಕಿ ಯಾರಿಗಾರ ಹೇಳ್ ಬಂದ್ರೆ ಆ ಹಸುಗಳನ್ನ ನೋಡ್ಕೊಂತಾರೆ. ಆಮೇಕಿಂದ ಸಂಜೆ ಕಡೆಯಿಂದ ಬೇಕಾದ್ರೆ ಊಟ ಮಾಡ್ಕೊಂಡು ಒಂದ್ ಗಳಿಗೆ ಇದ್ದು ಸಂಜೆ ಕಡೆಯಿಂದ ಬಂದ್ ಬಿಡ್ಲಿ ಬೇಕಾದ್ರೆ ದೊಡ್ಡಪ್ಪ. ಆ, ಬರ್ರಿ ಎಲ್ಲಾರು ಹೇಳ್ತೀನಿ ನಾನು.
ನೋಡೋಣ ತಾಳ ಪಾಪ ಸಿದ್ಲಿಂಗ, ಹಂಗೆ ಮಾಡೋಣ ಅನ್ಕೊಂಡಿದೀನಿ. ಇನ್ನೇನು ಕುಮಾರಣ್ಣಂಗೂ ಹಂಗೆ ಆ ಸರೋಜಮ್ಮ ನಿಮ್ ದೊಡ್ಡಮ್ಮಂಗೂ ಎಲ್ಲಾರ್ಗೂ ಕಳ್ಸ್ಕೊಡ್ತೀನಿ. ಆ, ನಾನು ಉಳ್ಕೊಳ್ತೀನಿ. ಉಳ್ಕೊಂಬಿಟ್ಟು ಮಾರನೇ ದಿವಸ ಬೆಳಿಗ್ಗೆ ಬರ್ತೀನಿ ನಾನು. ಮಟನ್ ಮಾಡ್ತೀರ ನೋಡು, ಅವತ್ತು ಬರ್ತೀನಿ ನಾನು. ಹಸುಗಳಿಗೆಲ್ಲ ಒಂದ್ ಸ್ವಲ್ಪ ಮೇವಾಗ್ಬಿಟ್ಟು ಕಟಾಕ್ ಬರ್ತೀನಿ. ಇಲ್ಲೇ ನಮ್ಮ ಶಂಕರಪ್ಪನ ಗಂಗಣ್ಣನ ಯಾರಾದ್ರೂ ನೋಡ್ಕೊಳ್ತಾರೆ, ನೇತ್ರಮ್ಮನ ಯಾರು ನೋಡ್ಕೊಳ್ತಾರೆ. ಊಟ ಮಾಡ್ಕೊಂಡ್ ಬೇಕಾದ್ರೆ ನಾನು ಸಂಜೆ ಹೊತ್ತೆ ಅಷ್ಟೊತ್ತಿಗೆ ಹಾಲ್ ಕರಿ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ. ಕಳಿಸ್ಕೊಡ್ತೀನಿ ತಾಳಪ್ಪ ನಿಮ್ ದೊಡ್ಡಮ್ಮಂಗೆ.
ಹ್ಞೂ ಸರಿ ಕಣ್ ದೊಡ್ಡಪ್ಪ, ಆಯ್ತು ಬಾ. ಆ, ನೀವು ಬೇರೆ ಹಸುಗಳೆಲ್ಲ ಅವ್ರು ಇವ್ರು ನೋಡ್ಕೊಂತೀರಾ, ಒಂದ್ ದಿವಸ ಯಾರಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಂತಾರ ಬರ್ರಿ, ಏನೂ ಆಗಲ್ಲ. ಆಹಾ, ನೀವ್ ಅದ್ಯಾಕೆ ಹಿಂಗ ಆಡ್ತೀರಪ್ಪ? ನೀವೇ ಹಿಂಗ ಆಡೋದು. ಆ, ವರ್ಷಕ್ಕೊಂದ್ ಜಾತ್ರೆ ಮಾಡ್ತೀವಿ, ನೀವು ಬರಿಲ್ಲ ಅಂದ್ರೆ ಸರಿ ಆಗುತ್ತಾ?
ಚೆನ್ನಾಗಿದ್ಯಾ? ಅಕ್ಕ ಪಾಪ ಎಲ್ಲ ಚೆನ್ನಾಗಿದಾರಾ?
ನಮ್ಮ ಎಲ್ಲಾರು ಆರಾಮಾಗಿದ್ದಾರೆ. ಆ, ಅಮ್ಮಣಿ, ಇನ್ನೇನ್ ಜಾತ್ರೆ ಕರಿಯಕ್ ಬಂದಿದೀನಿ. ಹ್ಮ್, ನಿಮ್ಮ ಅತ್ತೆಗೆಲ್ಲ ಹೇಳಿದೀನಿ, ಎಲ್ಲಾರು ಬಂದ್ಬಿಡ್ರಮ್ಮ. ಆ ಕುಮಾರಣ್ಣ ಬರ್ಲಿ, ಅವನ್ಗೂ ಒಂದ್ ಮಾತು ಹೇಳೋಗ್ತೀನಿ. ಓಹೋ, ಏನಲ್ಲ ಸಿದ್ಲಿಂಗ, ಏನ್ ಬಡವ್ರ ಮಂತಾವ ಅಪರೂಪಕ್ಕೆ ಬಂದಿಯಲ್ಲೋ, ಏನಪ್ಪ ಸಮಾಚಾರ? ಹ್ಞೂ ಕಣಪ್ಪ ಕುಮಾರಣ್ಣ, ನಾನಲ್ಲ ಶ್ರೀಮಂತ, ನೀನು ನೀನ್ ಶ್ರೀಮಂತ, ಚೆನ್ನಾಗ್ ಹೇಳ್ತಿದೀಯ. ಅಬಾ ಅಬಾ ಬಾ ಬಾ, ಮಂತಾವ ಬಂದ್ರು ಸಿಗಲ್ವಲ್ಲ ಮರ ನೀನು, ಒಂದ್ ಗಳಿಗೆ ಇರಲ್ಲ ಮಂತಾವ. ಏ ಏನ್ ಮಾಡೋಣ ಪಾಪ, ಅಪ್ಪಯ್ಯನ ಕೈಲಿ ಒಬ್ರ ಕೈಲಿ ಆಗಲ್ವಲ್ಲ, ಏನ್ ಮಾಡ್ತೀಯ? ನಾನ್ಗೂ ಟ್ಯಾಕ್ಟ್ರಿಗೆ ಹೋಗ್ತಿರ್ತೀನಿ, ಈ ಕಡೆ ತೋಟ ಹಸುಗಳು ಹೊಲ ಗದ್ದೆ ಎಲ್ಲ ನೋಡ್ಕೋಬೇಕಲ್ಲಪ್ಪ. ಮೊನ್ನೆ ಬೇರೆ ಬೋರ್ ಬೇರೆ ಕೆಟ್ಟೋಗಿತ್ತು, ಮೋಟ್ರ್ ಬೇರೆ ಹಾಳಾಗ್ಬಿಟ್ಟು ಅದೇನ ಕೆಟ್ಟೋಗ್ಬಿಟ್ಟು ಮೋಟ್ರ್ ಎಲ್ಲ ಎತ್ಸಿ ಎಲ್ಲ ರೆಡಿ ಮಾಡಿಸಿ ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಒತ್ತಾಯ್ತು ಕಣಪ್ಪ. ಏನ್ ಮಾಡ್ತೀಯ, ಎಲ್ಲ ಮಾಡ್ಬೇಕಲ್ಲ, ಮಾಡ್ಲಿಲ್ಲ ಅಂದ್ರೆ ಆಗುತ್ತಾ? ಅವನು ರಮೇಶ್ ನೋಡಿರೆ ಅಲ್ಲಿ ಬೆಂಗಳೂರಿಗೆ ಹೋಗಿ ಅಲ್ಲಿದ್ದಾನೆ, ಅವನ್ ಕೆಲ್ಸಗಳು ಬಂದ್ರೆ ಮಂತವ ಒಂದ್ ದಿವಸನೂ ಇರಲ್ಲ ನ್ಯಾವಾಗಿ. ಏನ್ ಮಾಡ್ತೀಯ ಹೇಳು, ಇರೋ ಬರೋವೆಲ್ಲ ನಾನೇ ನೋಡ್ಕೋಬೇಕು. ಪಾಪ ಅಪ್ಪಯ್ಯ ಮೊದ್ಲಿಂದ ನಾನು ಕಷ್ಟಪಟ್ಟು ತೋಟ ಬೆಳೆಸಿರೋರು, ತೋಟ ಮಾಡಿರೋರು, ಈಗ ಕಳ್ಕೊಳಕ್ ಆಗಲ್ವಲ್ಲ, ಏನ್ ಮಾಡ್ತೀಯ ಹೇಳು, ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಕುಮಾರ, ಮಾಡ್ಲೇಬೇಕು. ಏನ್ ಮಾಡ್ತೀಯ ಹೇಳಿ ಇವಾಗ? ರೈತರ ಮಕ್ಳಂತ ಹೊಟ್ಟೆ ಉತ್ತಾದ್ಮೇಲೆ ಕಷ್ಟ ಪಡ್ಲೇಬೇಕಪ್ಪ. ಇವಾಗ ಅವನು ರಮೇಶ್ ಇನ್ನೇನು ನಮ್ ದೊಡ್ಡಪ್ಪ ಇನ್ನೇನು ಮೊದ್ಲಿನಾನು ಏನು ತೋಟ ಹೊಲ ಗದ್ದೆ ಅಂತ ಏನ್ ಬಿಡ್ಲಿಲ್ಲ, ಮೊದ್ಲಿಂದಾನು ಹಾಸ್ಟೆಲಲ್ಲಿ ಅಲ್ಲಿ ಇಲ್ಲಿ ಓದ್ಸಿದ್ದೆ ಆಯ್ತು. ಇನ್ನೇನು ಆ, ಪಾಪ ಇರ್ಲಿ ಬಿಡು, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ, ಹೆಂಗ ಚೆನ್ನಾಗಿದ್ದಾನೆ, ಹೆಂಗ ಇರ್ಲಿ ಬಿಡಪ್ಪ, ಹೆಂಗ ಒಳ್ಳೇದಾಗ್ಲಿ. ಆ ನಿಮ್ಮ ಅಪ್ಪ ಅಮ್ಮಂದ ಆಶೀರ್ವಾದದಿಂದ ಹೆಂಗ ಅವನ್ಗೂ ಒಳ್ಳೇದಾಗ್ತೈತೆ, ನಿನ್ಗೂ ಒಳ್ಳೇದಾಗ್ತೈತೆ, ಹೆಂಗ ಚೆನ್ನಾಗಿರಪ್ಪ. ನಮ್ ಕಣ್ ಮುಂದೆ ಚೆನ್ನಾಗಿರೋದೇ ನೋಡ್ತೀವಿ ನಾವೂನು.
ಇರ್ಲಿ ಕಣ ಸಿದ್ಲಿಂಗ, ಆ ಹೆಂಗಿದ್ದಾರೆ ಎಲ್ಲ? ಚೆನ್ನಾಗಿದಾರ ತಾನೆ ಮನೆ ಕಡೆ ಎಲ್ಲ? ಅಮ್ಮ ಅಪ್ಪ ಆ ಪಾಪ ನಿಮ್ ಹೆಂಗಸರು ಎಲ್ಲ ಚೆನ್ನಾಗಿದಾರ ತಾನೆ ಏನಪ್ಪ? ಏನ್ ಸಮಾಚಾರ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ? ನೂರ್ ಸಲಿ ಕರೆದ್ರು ಫೋನ್ ಮಾಡಿ ಬರ್ತಿರಲ್ವಲ್ಲ ನಮ್ಮ ಊರ್ ಕಡೆ ಮನೆ ಕಡೆ ಅಂತ ಬರ್ತಿರಲ್ಲಪ್ಪ. ಏನ್ ಫಂಕ್ಷನ್ ಆದ್ರು ಎಲ್ಲ ಮನೆಯವ್ರಿಗೆಲ್ಲ ಕಳಿಸ್ಬಿಟ್ಟು ನೀನೇ ಉಳ್ಕೊಂತಿದ್ದೆ, ಏನ್ ಹಿಂಗ್ ಬಂದ್ಬಿಟ್ಟಿದ್ಯಲ್ಲ ಅಂತ ನನ್ಗೆ ಸಡನ್ ಶಾಕ್ ಆಗ್ತೈತ್ ನೋಡಪ್ಪ, ಆಶ್ಚರ್ಯ ಆಗ್ತೈತೆ. ನೋಡ್ದೇನಪ್ಪ ಹೆಂಗ್ ಮಾತಾಡ್ತೀಯ ನೀನು? ಹಂಗಾರೆ ನಿಮ್ ಮನೆಗ್ ಬರಂಗಿಲ್ವೇನಪ್ಪ ನಾನು? ಹಂಗಾರೆ ಸರಿ ಕಣ, ಆಯ್ತು ಬಿಡಪ್ಪ, ಹೋಗ್ತೀನಿ. ಓ ಇದ್ಯಾಕಲ್ಲ ಸಿದ್ಲಿಂಗ ಹಿಂಗ್ ಮಾತಾಡ್ತೀಯ? ಅಪರೂಪಕ್ಕೆ ಮಂತ ಬಂದ್ಬಿಟ್ಟು ನಾನು ಏನಂದ್ರೆ ಬಾಯಿ ಮಾತಿಗಂದೆ ಕಣು. ಹ್ಮ್ ಎಷ್ಟು ಸಲ ಫೋನ್ ಮಾಡಿ ಕರೆದ್ರು ಹಬ್ಬ ಜಾತ್ರೆಗಳು ಮಾಡಿರು ಏನ್ ಫಂಕ್ಷನ್ ಮಾಡಿರು ಬರ್ತಿರಲ್ವಲ್ಲ, ಏನ್ ಹಿಂಗ್ ಬಂದ್ಬಿಟ್ಟಲ್ಲ ಅಂತ ಕೇಳದ್ನಪ್ಪ. ಹ್ಮ್ ಇವಾಗ ಬಾಯಿ ಮಾತಿಗೂ ಕೇಳೋದ್ ತಪ್ಪೇ ಅಲ್ಲ ಸಿದ್ಲಿಂಗ. ಏನಿಲ್ ಕಣ್ ತಾಳ, ನಾನು ಬಾಯಿ ಮಾತಿಗೆ ತಮಾಷೆ ಮಾಡಿದೆ ಅಷ್ಟೇ, ನಾನ್ ಯಾಕೆ ಬೇಜಾರು ಮಾಡ್ಕೊಳಕ್ ಹೋಗೋಣ. ಆ ಏನಿಲ್ ಕಣ, ಇನ್ನೇನು ಯುಗಾದಿ ಹಬ್ಬದಿಂದ ಹದಿನೈದು ದಿವಸಕ್ಕೆ ಆ ಇನ್ನೇನು ಆರತಿ ಬಾನ ಮಾಡ್ತಿದ್ದೀವಲ್ಲ ಜಾತ್ರೆ ಮಾಡ್ಬಿಟ್ಟು ಜೋರಾಗಿ ಜಾತ್ರೆ ಮಾಡೋದಂತ ಈ ವರ್ಷ. ಹೋದ ವರ್ಷ ಯಾಕ ನನಗೂ ಬೇರೆ ಹುಷಾರಿರಲ್ಲ, ಅದಕ್ಕೆ ಚೆನ್ನಾಗೇನು ಮಾಡ್ಲಿಲ್ಲ. ಈ ವರ್ಷ ಚೆನ್ನಾಗಿ ಮಾಡೋಣಂತ ಕಣಪ್ಪ. ಅದಕ್ಕೆ ಆ ಮರಿ ನೋಡಿರಲ್ಲ ಹೆಂಗ ಆ ನಮ್ ದೊಡ್ಡಪ್ಪಂಗ್ ಬಂದ್ಬಿಟ್ಟು ಮರಿ ಹೇಳಕ್ಕೂ ಹೇಳಿದೀನಿ, ತೋರಿಸ್ತಾರಂತೆ. ಹೆಂಗ ಮರಿ ನೋಡಂಗೂ ಆಗುತ್ತೆ, ವ್ಯಾಪಾರ ಮಾಡ್ಬಿಡ್ತೀನಿ ಅತ್ಲಾಗಿ. ಹೆಂಗ ಮಂತ ಬಂದ್ಬಿಟ್ಟು ಕರ್ದೋಗಂಗೂ ಆಗುತ್ತೆ. ಆ ನೀವಂತೂ ಬರಲ್ಲ, ಬರೀ ದೊಡ್ಡಪ್ಪಂಗ್ ದೊಡ್ಡಮ್ಮಂಗ್ ಕಳಿಸ್ತಿರ್ತೀರ ವರ್ಷ ವರ್ಷ. ಈ ವರ್ಷ ನೋಡ್ರಿ ಮಂತ ಬಂದ್ಬಿಟ್ಟು ಹೇಳೋಗ್ತಿದೀನಿ, ಎಲ್ಲಾರು ಬರ್ಬೇಕು. ಆ ಅದೈತೆ ಕೆಲ್ಸ ಇದೈತೆ ಅಂತ ಏನಾರು ಸುಳ್ಳು ಗಿಳ್ಳು ಹೇಳಿರ ಕುಮಾರ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಇನ್ನ ದೇವರಾಣೆಗಳು ಹೇಳ್ತೀನಿ ಕಣ, ಇನ್ ಯಾವತ್ತೂ ಮಾತಾಡ್ಸಲ್ಲ ಕಣ ನಿನಗೆ. ನನ್ ದೊಡ್ಡಮ್ಮನ ಮಗ ಅಂತಾನು ನೋಡಲ್ಲ ನೋಡು, ಆ ಮನು ಮುಂದೆ ಬಂದ್ರು ನಾನು ಮಾತಾಡ್ಸಲ್ಲ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ ಈ ವರ್ಷ. ಒಳ್ಳೆ ಸರಿ ಆಯ್ತು ಕಣ್ಲ ಸಿದ್ಲಿಂಗ. ಅಲ್ಲ ಕಣವ್, ಆ ನಮ್ ಮನೆಗ್ ಮಾತ್ರ ನೀನ್ ಬರಂಗಿಲ್ಲ, ನಾವ್ ಮಾತ್ರ ನೀನ್ ಕರ್ದಂಗ್ ಕರ್ದಂಗೆಲ್ಲ ಬರಕಾಗುತ್ತೇನಾ? ಒಂದ್ ಜಾತ್ರೆಗಾಗ್ಲಿ ಮಕ್ಳು ನಾಮಕರಣಕ್ಕಾಗ್ಲಿ, ಆ ಏನಾರ ಆಗ್ಲಿ, ನಮ್ಮ ಮನೇಲಿ ಏನಾರ ಫಂಕ್ಷನ್ ಮಾಡ್ಲಿ, ಆ ಒಂದ್ ಕುರಿ ಹೊಡೆದ್ಬಿಟ್ಟು ದೇವ್ರ ಕರ್ಕೊಂಬರೋದಾಗ್ಲಿ, ಏನ್ ಮಾಡ್ಲಿ, ಫೋನ್ ಮಾಡಿದ್ರು ಒಂದ್ ಇಪ್ಪತ್ ಸಲಿ ಮಾಡಿದ್ರು ಮನೆಯವ್ರಿಗೆಲ್ಲ ಕಳಿಸ್ಬಿಟ್ಟು ನೀನ್ ಉಳ್ಕೊಂತೀಯಪ್ಪ. ಆ ನೀನ್ ಬಂದು ನೀನು ನಮ್ ದೊಡ್ಡಪ್ಪನ್ ದೊಡ್ಡಮ್ಮನ ಮಗ, ಮನೆ ಕೆಲ್ಸ ಮಾಡೋಣ ನೋಡ್ಕಣನ ಅಂತ ನೀನ್ ಬಂದ್ರು ತಾನೇ ನಾವು ಬರೋದು. ಅಲ್ಲ ಅಲ್ವಲ್ಲ ಕುಮಾರಣ್ಣ, ನಿನ್ಗೂ ಗೊತ್ತೈತೆ ನನ್ ಕಷ್ಟಗಳು ಏನೇನಂತ. ಆ ಅಪ್ಪ ಹಿಂಗ್ ಬೇರೆ ಹುಷಾರಿಲ್ಲ, ಒಬ್ನೇ ನೋಡ್ಕೋಬೇಕು ತೋಟ ಹೊಲ ಹಸುಗಳು, ಆ ನನ್ಗೂನು ಕಷ್ಟಗಳು ಇದಾವೆ, ತರಕಾರಿಗಳೆಲ್ಲ ಬೆಳಿತಿದ್ದೀನಿ, ಎಲ್ಲಾ ಕೆಲ್ಸಗಳು ನಾನು ಒಬ್ನೇ ಮಾಡ್ಬೇಕು, ನಿನ್ಗೂ ಗೊತ್ತೈತೆ. ಗೊತ್ತಿದ್ದು ಗೊತ್ತಿದ್ದು ನೀನ್ ಹಿಂಗಂತ ಮಾತಾಡಿದ್ರೆ ಆಗುತ್ತೇನಾ? ಆ ನೀನೇ ಹೇಳಪ್ಪ. ಹ್ಮ್ ಸರಿ ಕಣ, ಆಯ್ತು ಬಿಡು, ಹೋಗ್ಲಿ. ಇವಾಗ ಒಂದ್ ಕೆಲ್ಸ ಮಾಡ್ತೀಂತ, ಇನ್ನೇನು ಬಾನ ದಿವಸನೇ ಅಪ್ಪಯ್ಯ ಅಮ್ಮಂಗೂ ಹುಡುಗರ್ಗೂ ಮತ್ತೆ ನಮ್ಮಳಿಗೆ ಕಳಿಸ್ತೀನಿ. ನಾನ್ ಬೇಕಾರೆ ಮಾರನೇ ದಿವಸ ಬಂದು ಹೋಗ್ತೀನಿ ಬೇಕಾರೆ. ಹಾ ಹೆಂಗ ದೊಡ್ಡಪ್ಪ ಇರುತ್ತಂತೆ. ನೀವ್ ಯಾವ ವರ್ಷನೂ ನೀನ್ ಚಿಕ್ಕವನಿದ್ದಾಗ ಇನ್ನು ಮದ್ವೆ ಆಗಕ್ಕಿಂತ ಮುಂಚೆ ಜಾತ್ರೆ ನೋಡಿದ್ದು, ಇವಾಗೇನ್ ನೋಡಿಲ್ಲ ಏನಿಲ್ಲ. ಒಂದ್ ಕೆಲ್ಸ ಮಾಡು, ದೊಡ್ಡಪ್ಪ ಬೇಕಾರೆ ಮಾರನೇ ದಿವಸ ಬರ್ತಾರೆ, ಆ ನೀವು ಬಂದ್ಬಿಡ್ರಿ, ಆ ಭಾನು ದಿವಸನೇ ಬಂದ್ಬಿಡ್ರಿ ನೀವು, ದೊಡ್ಡಮ್ಮ, ಪಾಪ ನಿಮ್ ಹೆಂಗಸ್ರು ಎಲ್ಲಾರು ಬಂದ್ಬಿಡ್ರಿ. ದೊಡ್ಡಪ್ಪ ಬೇಕಾರೆ ಮಾರನೇ ದಿವಸ ಬರ್ತಾರೆ, ಯಾರಿಗಾರ ಹಸ್ಗಳಿಗೆ ನೋಡ್ಕೊಂಡು ಕೇಳಿ ಬಂದು ಊಟ ಮಾಡ್ಕೊಂಡು ಆಮ್ಯಾಕಿಂದ ಬೇಕಾರೆ ಊಟನೂ ಇಲ್ಲೇ ತಗೊಂಬಂದು ಊಟ ಮಾಡ್ಕೊಂತಾರೆ. ನೀವ್ ಒಂದ್ ಎರಡ್ ದಿವಸ ಇದು ಬರ್ರಿರಂತೆ ಬರ್ರಿ.
ಆ ನಮಗೂ ಆಸೆ ಐತೆ, ನೋಡೋಣ ತಾಳಪ್ಪ. ಅಪ್ಪಯ್ಯನ ಕೈಲೂ ಆಗಲ್ ಕಣೋ. ಮೊದ್ಲಂತೂ ಅಪ್ಪಯ್ಯ ಮಾಡ್ತಿತ್ತು ಕೆಲ್ಸಗಳು, ಹೆಂಗ ನೋಡ್ಕಣ್ತಿತ್ತು, ಇವಾಗ ಆಗಲ್ಲ. ನಾನ್ ಬಡ್ಕಣ್ತಿದ್ದೀನಿ, ಹಸುಗಳೆಲ್ಲ ಕಡಿಮೆ ಮಾಡಪ್ಪ, ಒಂದೇ ಒಂದ್ ಸಾಕು, ಆ ಮನೆಗಾದಂಗೆ ಮನೆಗೆ ಹಾಲು ಮೊಸರು ಆದಂಗೆ ಇರ್ಲಿ ಸಾಕು, ಒಂದೇ ಒಂದ್ ಹಸ ಕಟ್ಕೊಳನಪ್ಪ ಅಂತ ಹೇಳಿರೆ ನಮ್ಮ ಅಪ್ಪಯ್ಯ ಮಾತ್ ಕೇಳಲ್ಲಪ್ಪ. ಏನ್ ಮಾಡ್ತೀಯ ಇವಾಗ? ಏನ್ ಬಿಡು, ಅಪ್ಪಯ್ಯ ಹೆಂಗ್ ಹೇಳುತ್ತೋ ಹಂಗೆ, ನಮ್ದೇನಿಲ್ಲ.
ಅಣಿ ಸರೋಜಮ್ಮ, ಆ, ಏನ್ ಮಾಡ್ತಿದ್ಯಾ? ಟೀ ಕೊಡಮ್ಮ, ಅಲ್ಲೇ ತಾರೋಗ್ಬಿಡುತ್ತೆ ನೋಡು, ತಣ್ಣಗಾಗ್ಬಿಡುತ್ತೆ. ಆಹಾ, ನೀನು ಬರೀ ಮಾತ್ ಕೇಳಿಸ್ಕೊಂಡೆ ನಿನ್ಕೊಂಬಿಟ್ಟ. ಕೊಡು ಕೊಡು, ಎಲ್ಲಾರ್ಗು ಕುಡಿಲಿ ಕೊಡಮ್ಮ.
ನನಗ್ ಟೀಗಿ ಏನು ಬೇಡ ಕಣಮ್ಮ, ಒಂಚೂರು ಮಜ್ಜಿಗೆನೋ ಏನಾರು ಇದ್ರೆ ಕೊಡಮ್ಮ, ಬೇಕಾದ್ರೆ ಕುಡಿತೀನಿ. ಟೀಗಿ ಏನು ಬೇಡ ಕಣ್ತಾಯಿ.
ಯಾಕಣ್ಣ ಹಿಂಗ್ ಹೇಳ್ತಿದ್ಯಾ? ಕುಡಿಯಣ್ಣ, ಚೆನ್ನಾಗೈತೆ. ಹ್ಮ್, ಗಟ್ಟಿ ಹಾಲಿಂದ ಮಾಡಿರೋದು, ನಮ್ಮ ಹಸಿದೇನೆ ಹಾಲಿಂದು, ಕುಡಿ ಚೆನ್ನಾಗೈತೆ.
ಈ ಕಣಮ್ಮ, ನಾನು ಟೀ ಕುಡಿತಿದ್ದೆ ಕಣಮ್ಮ ಮೊದ್ಲು, ಅಲ್ಲೇ ದಿವ್ಸಕ್ ಮೂರ್ನಾಲ್ಕು ಸಲ ಟೀನ ಕುಡಿತಿದ್ದೆ. ಏನ್ ಮಾಡ್ತೀಯವ್, ಮೊನ್ನೆ ಯಾಕ ಸುಸ್ತಾಗ ಆಗ್ಬಿಟ್ಟು ಹಾಸ್ಪಿಟ್ಲ್ಗೆ ಹೋಗಿದ್ದಾಗ ಯಾಕ ಶುಗರು ಬಿ ಪಿ ಆಯ್ತಂತೆ, ಡಾಕ್ಟರ್ ಬೈದ್ ಕಳ್ಸಿರು. ಹ್ಮ್ ಜಾಸ್ತಿ ಟೀಗಿ ಉಪ್ಪು ಹುಳಿ ಖಾರ ಆ, ಮತ್ತೆ ಎಣ್ಣೆಲ್ ಕರ್ದಿರೋ ಆಹಾರಗಳು ಏನು ತಿನ್ನಂಗಿಲ್ಲ ಜಾಸ್ತಿ ಅಂತ ಹೇಳ್ ಕಳ್ಸಿರುವ. ಅವಾಗ್ಲಿಂದ ಟೀ ಕುಡಿಯೋದು ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿನ್ ಕಣಮ್ಮ, ಏನ್ ಮಾಡ್ತೀಯ?
ಅಲ್ಲ ಪಾಪ ಸಿದ್ಲಿಂಗ, ಹೊಲದ್ದು ತೋಟದ್ದು ಇವೆಲ್ಲ ಈ ಪಾಟಿ ಕೆಲಸ ಮಾಡ್ತೀಯ. ಬೆಳಿಗ್ಗೆ ಎದ್ದು ಐದ್ ಗಂಟೆಗೆ ಎದ್ದು ಹಸುಗಳು ಹಾಲ್ ಕರಿಯೋದಂತೆ, ಹಸುಗಳು ನೋಡ್ಕೊಳೋದು, ಗದ್ದೆ ಅಂತೆ, ಆ ಕೆಲ್ಸ ಈ ಕೆಲ್ಸ ಮಾಡ್ತಿರ್ತೀಯ. ಅಲ್ಲ ಇಷ್ಟು ಬಿರಿನೇ ನೀನ್ ಶುಗರ್ ಬಿ ಪಿ ಮಾಡ್ಕೊಂಡಿದ್ಯಲ್ಲ, ಲೆಕ್ಕ ಹಾಕು. ಏನು ಮಾಡಕ್ಕಾಗಲ್ ಕಣ್ ಬಿಡು. ಇವಾಗಿಂದ ಊಟಗಳು ಆಡಿ ಹಂಗಿದಾವೆ, ಹಂಗಾಗಿ ಬರುತ್ ಬಿಡು, ತಲೆ ಕೆಡಿಸ್ಕೋಬೇಡ. ಹಾ ಅಮ್ಮಣಿ, ಒಂದ್ ಕೆಲ್ಸ ಮಾಡಮ್ಮ. ಆ ಅದೆಂತದ ಲೆಸ್ ಅಂತಾರಲ್ಲ, ಸಕ್ಕರೆ ಹಾಕ್ದಾಗ ಮಾಡ್ಕೊಂಡ್ ಬರ್ತಾರಲ್ಲ, ಹೋಗಮ್ಮ ಮಾಡ್ಕೊಂಬಂದ್ ಕೊಡು ಪಾಪವು. ಅಷ್ಟ್ ದೂರಿಂದ ಬಂದಾನೆ. ಇಲ್ಲ ಮಜ್ಜಿಗೆನ ಏನಾರ ತಗೊಂಬಂದ್ ಕೊಡು, ಇರ್ಲಿ ಕುಡಿಲಿ.
ಹ್ಞೂ ಕಣ್ ದೊಡಪ್ಪ, ನೋಡು ಅಪ್ಪ ಹಿಂಗಿಲ್ಲ ಕಣ್ ದೊಡಪ್ಪ, ಅಪ್ಪ ಹಿಂಗ್ ಶುಗರ್ ಇಲ್ಲ, ನನ್ನ ಮಗಂದು ನನಗ್ ಶುಗರ್ ಬಂದೈತಲ್ ದೊಡಪ್ಪ, ಏನ್ ಮಾಡೋಣ? ಯಾ ಏನು ಮಾಡಕ್ ಆಗಲ್ ಕಣಿ ಹೇಳು. ನೀವಂದ್ರೆ ಗಟ್ಟಿ ಇದ್ರಿ ಕಣ್ ದೊಡಪ್ಪ ನೀವು, ಮೊದ್ಲೆಲ್ಲ ಬಿಗ್ಗಾಗಿ ಒಳ್ಳೆ ಆ, ಅಜ್ಜಿಂದ್ರ ಕೈಲೆಲ್ಲ ಒಳ್ಳೆ ಕೈ ಇರಿದಾರೆ, ಊಟ ಮಾಡಿ ಮಾಡಿ ಒಳ್ಳೆ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಇವಾಗ ಹಂಗ ಇಲ್ವಲ್ ದೊಡಪ್ಪ, ಏನ್ ಮಾಡ್ತೀಯ?
ಯಾಕಲ್ಲ ಅಲ್ಲ ಕೆಮ್ತಿದ್ಯವು?
ಏನ್ ಮಾಡ್ತೀಯ ಹೇಳ ದೊಡಪ್ಪ. ಮೊನ್ನೆ ಇಲ್ಲೇ ನಮ್ಮ ಹೆಂಗಸ್ರು ಊರಿಗೆ ಹೋಗಿದ್ದೆ, ಆ ಫಿಲ್ಟರ್ ನೀರ್ ಇರಿಲ್ಲ ನನ್ನ ಮಗಂದು, ಬೋರ್ ನೀರೇ ಕುಡಿದ್ಬಿಟ್ಟೆ ಕಣ್ ದೊಡಪ್ಪ. ಏನ್ ಮಾಡ್ತೀಯ, ಆ ಫಿಲ್ಟರ್ ನೀರ್ ಇರಿಲ್ಲ, ಅಲ್ಲಿ ಖಾಲಿ ಆಗಿತ್ತು, ಬೋರ್ ನೀರ್ ಕುಡಿದ್ಬಿಟ್ಟು ಆ ಯಾಕ ಅವತ್ತಿಂದ ಒಂದ್ ಸ್ವಲ್ಪ ಕೆಮ್ಮು ನೆಗಡಿನೂ ಸ್ಟಾರ್ಟ್ ಆಗ್ಬಿಟ್ಟೈತೆ. ಯೋ ಒಂದೊಂದ್ ಎರಡೆರಡೆಲ್ಲ ಹೇಳ್ ದೊಡಪ್ಪ ಅತ್ಲಾಗಿ, ನನ್ಗೂ ಬೇಜಾರಾಗ್ಬಿಟ್ಟೈತೆ. ಸರಿ ಕಣ್ ದೊಡಪ್ಪ, ಆಯ್ತು ಒತ್ತಾಯ್ತು. ಅಮ್ಮಣಿ ಹೋಗಮ್ಮ, ಒಂದ್ ಲೆಸ್ ಟೀನೋ ಇಲ್ಲ ಮಜ್ಜಿಗೆ ಇದ್ರೆ ಮಜ್ಜಿಗೆನೆ ತಗೊಂಬಂದ್ಬಿಡು ಸುಮ್ನೆ, ಆ ಒತ್ತು ಮಾಡ್ಬೇಡ. ನಾನು ದೊಡಪ್ಪ ಹೋಗ್ಬಿಟ್ಟು ನೋಡೋಣ, ಕುರಿ ವ್ಯಾಪಾರ ಮಾಡ್ಬಿಟ್ಟತ್ಲಾಗೆ ಅತ್ಲಾಗೆ ಇನ್ನೇನು ಮನೆ ಕಡೆ ಹೋಗ್ಬಿಡ್ತೀನಿ, ಒತ್ತಾಗುತ್ತೆ. ಇದ್ಯಾಕಲ್ಲ ಇದ್ಯಾಕಲ್ಲ ಸಿದ್ಲಿಂಗ, ಓಹೋ ಬಂದಿನು ಅರ್ಧ ಗಂಟೆ ಒಂದ್ ಹತ್ತು ನಿಮಿಷ ಆಗಿಲ್ಲ, ಅಲ್ಲೇ ಊರಿಗೆ ಹೋಗ್ತೀನಂತ ಮಾತಾಡ್ತೀಯ. ಎಲ್ಲೋ ಬೇಡ, ಅಪರೂಪಕ್ಕೆ ಬಂದೀಯಾ, ಸುಮ್ಮ ಕೂಕಳಲೇ. ಆಹಾ ಹೋಗ್ಬಿಟ್ಟು ಅಪ್ಪಯ್ಯ ಇಲ್ಲ ನಾನೇ ಹೋಗ್ಬಿಟ್ಟು ನೀನು ಅಪ್ಪಯ್ಯ ಹೋಗ್ರಿ, ಹೋಗ್ಬಿಟ್ಟು ಅದೇನ್ ಕುರಿ ವ್ಯಾಪಾರ ಮಾಡ್ಕೊಂಬರ್ರಿ, ನಾನು ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಆ ಸಾಂಬಾರಿಂದ ಸಂಜೆ ಕಡೆಯಿಂದ ಊಟ ಮಾಡ್ಕೊಂಡು ನಾಳೆ ಬೆಳಿಗ್ಗೆ ಎದ್ದಡ್ಕಲೆ ಹೋಗ್ಬಿಡುವಂತೆ. ಹೆಂಗ ಬೈಕಲ್ಲಿ ಬಂದಿದೀಯಾ, ಸುಮ್ಮ ಕೂಕಳಲೇ.
ಏಯ್ ಲೇ ಕುಮಾರ, ನಿನ್ ದಮ್ಮಯ್ಯ ಅಂತಿನ್ ಕಣ, ಕೋಳಿನೂ ಬೇಡ ಕುರಿನೂ ಬೇಡ, ಸುಮ್ನಿರ. ಅಲ್ಲೇ ಜಾತ್ರೆ ಹಬ್ಬಗಳೆಲ್ಲ ಮುಂದೆ ಬರ್ತಿದಾವೆ, ಇನ್ನೇ ನಮಗೂ ಏನ್ ಕಡಿಮೆ ಆಗಿಲ್ಲ, ದಿನಾಲು ತಿಂತಾನೆ ಇರ್ತೀನಿ, ಸುಮ್ಕೂರಲ್ಲೇ ಬೇಡ. ನನಗೆ ಕ್ಯಾಮೆ ಬೇಕಾದಷ್ಟೇ ಇತ್ಕಣ ಮಂತವು, ಒಂದೊಂದ್ ಎರಡೆರಡು ಕೆಲ್ಸಗಳಿಲ್ಲ. ಅಪ್ಪ ಹಿಂಗ್ ಹುಷಾರ್ ಬೇರೆ ಇಲ್ಲ, ಅದಕ್ಕೂ ಅದಕ್ಕೂ ನನಗೆ ಕೆಲ್ಸಗಳು ಬೇಕಾದಷ್ಟೈತೆ. ಹಂಗಾಗಿ ಸುಮ್ನಿರ, ನಿನ್ ದಮ್ಮಯ್ಯ ಅಂತೀನಿ, ನಾನು ಇರಕ್ ಆಗಲ್ ಕಣೋ ಕುಮಾರ, ಸುಮ್ನಿರು.
ಅಲ್ಲ ಪಾಪ ಸಿದ್ಲಿಂಗ, ಅಪ್ರೂಪಕ್ ಬಂದ್ಬಿಟ್ಟು ಅಲ್ಲೇ ಹೋಗ್ತೀನಂತ ಹೇಳ್ತಿದ್ಯಾ? ಪಾಪ ಹೇಳ್ದಂಗೆ ಕೋಳಿ ಗಿಳಿ ಏನಾರ ಕಟ್ ಮಾಡಿಸ್ಕೊಂಬರ್ತಾನೆ, ಸುಮ್ನಿರ್ಲ. ಊಟ ಮಾಡ್ಕೊಂಡು ನಾಳೆ ಬೆಳಿಗ್ಗೆ ಎದ್ದಡ್ಕ್ಲೆ ಹೋಗುವಂತೆ ಸುಮ್ನಿರು. ಅದೇನ್ ಕೆಲ್ಸ ಇದ್ರುನು ಇವಾಗ ಏನ್ ಹೋಗ್ಬಿಟ್ಟು ಅಲೆ ಅಲೆ ಒತ್ತಾಯ್ತಾ ಬೇರೆ ಬಂತು, ಇವಾಗ ಹೋಗಿ ಇನ್ನೇನ್ ಮಾಡ್ತೀಯಾ? ಕತ್ಲೆ ಹೋಗ್ಬೇಡ, ಏನೋ ಬೇಡ, ಸುಮ್ನಿರ್ಲ ಪಾಪ, ನನ್ನ ಮಾತ್ ಕೇಳು.